2 ವರ್ಷಗಳ ಹಿಂದೆ ಉಡುಪಿಯ ಜಿಲ್ಲೆಯಲ್ಲಿ ಆರಂಭ ಆಗಿರ್ತಕ್ಕಂಥ ಹಿಜಾಬ್ ವಿವಾದ ಏನಿತ್ತು, ಕಾನೂನಾತ್ಮಕವಾಗಿ ಇವತ್ತು ಹೈಕೋರ್ಟ್ನ ತೀರ್ಪಿನ ಆಧಾರದಲ್ಲಿ ಆಯಾಯ ಆಡಳಿತ ಮಂಡಳಿಗಳ ತೀರ್ಮಾನದ ರೀತಿಯಲ್ಲಿ ಶಾಲೆಯ ಡ್ರೆಸ್ ಕೋಡ್ಗಳು ಇರಬೇಕು ಅಂತ ಹೇಳುವಂಥ ಕೋರ್ಟಿನ ತೀರ್ಪಿನ ಆಧಾರದಲ್ಲಿ ಇವತ್ತು ಶಾಲೆಗಳಲ್ಲಿ ಹಿಜಾಬನ್ನು ನಿಷೇಧಿಸಿರ್ತಕ್ಕಂಥ ನಮಗೆಲ್ಲರಿಗೂ ಸ್ವಾಗತಾರ್ಹ ವಿಚಾರ. ಇವತ್ತು ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳು ನಿನ್ನೆ ಹೇಳಿರ್ತಕ್ಕಂಥದ್ದು ಅದೇ ಹಿಜಾಬ್ ನಿಷೇಧದ ವಿಚಾರ ಏನಿದೆ ಅದನ್ನು ವಾಪಸ್ ತೆಗೆದುಕೊಳ್ಳಿಕ್ಕೆ ಸೂಚನೆಯನ್ನು ನೀಡ್ತೇನೆ ಅಂತ ಹೇಳಿರ್ತಕ್ಕಂಥದ್ದು ಅತ್ಯಂತ ಮೂರ್ಖತನದ ನಿರ್ಧಾರ. ಮತ್ತು ಈ ಮುಖ್ಯಮಂತ್ರಿ, ಕರ್ನಾಟಕದ ಮುಖ್ಯಮಂತ್ರಿಗಳು ಇವತ್ತು ಮುಸಲ್ಮಾನರ ತುಷ್ಟೀಕರಣಕ್ಕೋಸ್ಕರ, ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕೋಸ್ಕರ ಇವತ್ತು ಈ ರೀತಿಯ ಹೇಳಿಕೆಗಳನ್ನ ಬಾಯಿಗೆ ಬಂದಂತೆ ಹೇಳಿಕೆಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು. 10 ಕೋಟಿ ರೂಪಾಯಿ ಅನುದಾನವನ್ನು ಕೊಡ್ತೇನೆ, 10,000 ಕೋಟಿ ರೂಪಾಯಿ ಅನುದಾನವನ್ನು ಕೊಡ್ತೇನೆ, ಈ ರೀತಿ ಹೇಳಿರ್ತಕ್ಕಂಥದ್ದು ಅತ್ಯಂತ ಬಾಲಿಶತನದ್ದು ಮತ್ತು ಒಬ್ಬ ಮುಖ್ಯಮಂತ್ರಿಯ ಘನತೆಗೆ ತಕ್ಕದಾಗಿರ್ತಕ್ಕಂಥ ವಿಚಾರ ಅಲ್ಲ ಅಂತ ಹೇಳುವಂತ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇವತ್ತು ವಿದ್ಯಾ ದೇಗುಲಗಳಲ್ಲಿ, ವಿದ್ಯಾ ಶಾಲೆಗಳು ಅಂತ ಹೇಳಿದ್ರೆ ಶಾಲಾ ಕಾಲೇಜುಗಳು, ವಿದ್ಯಾ ದೇಗುಲಗಳಲ್ಲಿ ಯಾವುದೇ ಜಾತಿ ಮತ ಆಧಾರದಲ್ಲಿ ಒಡಿಬಾರದು ಅಂತ ಹೇಳುವಂತ ಸಂಕಲ್ಪ ನಮ್ಮದು ಮತ್ತು ಆ ಅಭಿಮತದಿಂದ ನಾವು ಈ ತನಕ ಹಿಜಾಬಿನ ವಿಚಾರದಲ್ಲಿ ಯಾವುದೇ ಹೋರಾಟಗಳನ್ನು ಮಾಡಿರಲಿಲ್ಲ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ABVP ಏನು ಹೋರಾಟಗಳು ಕೈಗೆತ್ತಿಕೊಂಡಿತ್ತ ಅದಕ್ಕೆ ನಮ್ಮ ಬೆಂಬಲವನ್ನು ಕೊಟ್ಟಿದ್ದೆವು. ಆದ್ರೆ ಈ ರೀತಿಯ ಮೂರ್ಖತನದ ನಿರ್ಧಾರಗಳನ್ನು ಮುಖ್ಯಮಂತ್ರಿಗಳು ತೆಗೆದುಕೊಳ್ಳುವುದರ ಮುಖಾಂತರ ಕರ್ನಾಟಕದಲ್ಲಿ ಏನಾದರೂ ಹಿಜಾಬ್ ನಿಷೇಧ ವಾಪಸ್ ಪಡೆದ್ರೆ ಇಡೀ ರಾಜ್ಯದಲ್ಲಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಕೇಸರಿ ಚಳವಳಿ ನಡೀಲಿಕ್ಕಿದೆ, ಎಚ್ಚರಿಕೆಯಿಂದಿರಿ ಮತ್ತು ಮತ್ತೊಂದು ಸಂಘರ್ಷಕ್ಕೆ ಇದು ಕಾರಣ ಆದೀತು ಅಂತ ಹೇಳುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ರೀತಿಯ ಶಾಲಾ ಕಾಲೇಜುಗಳಲ್ಲಿ, ಶಿಕ್ಷಣವನ್ನು ಕಲಿಯುವಂತ ಜಾಗಗಳಲ್ಲಿ, ವಿದ್ಯಾದೇಗುಲಗಳಲ್ಲಿ ಈ ರೀತಿ ಮತ ಸಂಘರ್ಷಕ್ಕೆ ಅವಕಾಶವನ್ನ ನೀವೇ ಮಾಡಿಕೊಡ್ತಾ ಇದ್ದೀರಿ ಮತ್ತು ಇದನ್ನು ನೀವೇ ಎಬ್ಬಿಸ್ತಾ ಇದ್ದೀರಿ. ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಇವತ್ತು ಶಾಂತಿಯಿಂದ ಎಲ್ಲ ಮಕ್ಕಳು, ಎಲ್ಲ ಜಾತಿ ಮತದ ಮಕ್ಕಳು ಕಲಿಬೇಕಾಗಿರ್ತಕ್ಕಂಥ ಜಾಗ ಅದು. ಪಕ್ಷದ ಮಕ್ಕಳುಗಳು ಕಲಿಯುವಂತ ಶಿಕ್ಷಣ ದೇಗುಲ, ವಿದ್ಯಾ ದೇಗುಲ ಅಂತ ಕಲಿಸಿಕೊಂಡು ಬಂದಿರತಕ್ಕಂತ ಆ ಜಾಗದಲ್ಲಿ, ಪವಿತ್ರವಾಗಿರ್ತಕ್ಕಂಥ ಜಾಗದಲ್ಲಿ ಇವತ್ತು ಏನಾಗಿದೆ ಅಂತ ಕೇಳಿದ್ರೆ ಜಾತಿಯ ಆಧಾರದಲ್ಲಿ ಒಡೆಯುವಂತ ಕೆಲಸವನ್ನ ಸರ್ಕಾರವೇ ಮಾಡ್ತಾ ಇದೆ, ಕಾಂಗ್ರೆಸ್ ಸರ್ಕಾರವೇ ಮಾಡ್ತಾ ಇದೆ, ಸಿದ್ದರಾಮಯ್ಯವರೇ ಅತ್ಯಂತ ವಿಕೃತ ಮನಸ್ಸಿನಿಂದ ಮಾಡ್ತಾ ಇದ್ದಾರೆ. ಇದನ್ನು ಸಮಾಜ ಮತ್ತು ಇಡೀ ರಾಜ್ಯದ ಜನತೆ ಎಚ್ಚರಿಕೆಯಿಂದ ಗಮನಿಸ್ತಾ ಇದ್ದಾರೆ. ಅತ್ಯಂತ ಖಾರವಾಗಿ ಹೇಳ್ತಾ ಇದ್ದೇವೆ, ಈ ರೀತಿಯ ಕೆಟ್ಟ ವಿಚಾರಗಳನ್ನ ಸಮಾಜದ ಮುಂದೆ ನೀವೇನಾದ್ರೂ ತಂದ್ರೆ ಚಳವಳಿಗೆ ಇದು ಕಾರಣ ಆದೀತು ಅಂತ ಹೇಳುವಂತ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ. ಜೈ ಶ್ರೀರಾಮ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.